ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದೇವಾಲಯ ಸನ್ನಿಧಿಯಲ್ಲಿ ನಲವತ್ತೆರಡನೇ ವರ್ಷದ ಆಡಿ ಕೃತಿಕಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಆ ಭಾಗದ ಜನರು ದೇವರ ಕೃಪೆಗೆ ಪಾತ್ರರಾದರು. ಈ ವೇಳೆ ಮುಖಂಡರಾದ ಎನ್ ವೆಂಕಟೇಶ್ ರವರು ಮಾತನಾಡಿ, ಇಲ್ಲಿ ಬರುವ ಭಕ್ತರ ಇಷ್ಟಾರ್ಥ ನೆರವೇರಿಸುವ ಪುಣ್ಯಸ್ಥಳ. ದೇವರಿಗೆ ವಿಶೇಷ ಪೂಜೆ, ಹೂವಿನ ಅಲಂಕಾರ, ಅಭಿಷೇಕ, ಹೋಮ, ಅನ್ನದಾನ ಕಾರ್ಯಕ್ರಮ. ದೇವರನ್ನು ಭಕ್ತಿ ಭಾವದಿಂದ ಸ್ಮರಿಸಿ ದೇವರ ಅನುಗ್ರಹ ಪಡೆದರು.
ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಮರಿಯಪ್ಪನಪಾಳ್ಯದಲ್ಲಿ ನಡೀತಾ ಇರುವಂಥ ನಲವತ್ತೆರಡನೇ ವರ್ಷದ ಆಡಿಕೃತಿಗೆ ಅಂಗವಾಗಿ ಭಾನುವಾರ ಪ್ರಾರಂಭ ಆಯಿತು. ಗಣಪತಿ ಹೋಮ ಮಾಡಿ ಸ್ಟ ಪ್ರಾರಂಭ ಮಾಡಿದ್ವಿ. ಮಾಡಿದ ನಂತರ ಮಹಾಮಂಗಳಾರತಿ ಆಯಿತು. ಹಾಗೂ ಸೋಮವಾರ ದಿವಸ ಬೆಳಗ್ಗೆ ಮೂರುವರೆ ಗಂಟೆಗೆ ಅಭಿಷೇಕಗಳಾಯಿತು. ಹಾಗೆ ಮಹಾಮಂಗಳಾರತಿ ಆಗಿ ದೇವರನ್ನ ಆಚೆ ಇಟ್ಟಿವಿ. ಸುಮಾರು ಒಂದು ನಮಗೆ ನಮ್ಮ ಇದರಲ್ಲಿ ಕಾವಡಿ ಸುಬ್ರಹ್ಮಣ್ಯನಿಗೆ ಕಾವಡಿ ಎತ್ತೋದು ಒಂದು ವಿಶೇಷವಾದಂಥ ವಿಶ್ ವಿಶೇಷವಾದಂಥ ಕಾವಡಿ ಹಬ್ಬ ಇದು. ನಮಗೆ ಸುಮಾರು ಒಂದು ಮುನ್ನೂರು ನಾನ್ನೂರು ಕಾವಡಿಗಳು ಬಂದಿದೆ ನಮ್ಮ ದೇವಸ್ಥಾನಕ್ಕೆ. ನಮಗೂ ಕೂಡ ನಮ್ಮ ಟ್ರಸ್ಟ್ ವತಿಯಿಂದ ಕೂಡ ನಮ್ಗೆ ಕೂಡ ಖುಷಿಯಾಗಿದೆ. ಯಾಕಂದರೆ ಇಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾರಂತ ನಾವು ಅನ್ಸ್ಕೊಂಡಿಲ್ಲ. ಆದರೂ ಕೂಡ ದೇವರು ಕರ್ಸ್ಕೊಂಡವ್ರೆ. ಪಾಪ ದೇವ್ರು ಮುಗಿಯೋರ್ಗೆಲ್ಲ ಕೂಡ ದೇವರು ಒಳ್ಳೆ ಆಗಿರೋದಕ್ಕೋಸ್ಕರವಾಗಿ ದೇವರು ಎಲ್ಲರೂ ಕೂಡ ಬಂದು ನೋಡಿ ಅವ್ರನ್ನ ಆಶೀರ್ವಾದವನ್ನು ಪಡೆದಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಮಂಗಳವಾರ, ಬುಧವಾರ, ಮಂಗಳವಾರ ಕೂಡ ರಾಜ ಅಲಂಕಾರ ಇತ್ತು ಪಳ್ಳಿದು. ಅದು ಕೂಡ ಸಂಖ್ಯೆ ಸ ಸುಮಾರು ಜನ ಬಂದರು. ಸಾಯಂಕಾಲ ಭಕ್ತಿ ಹಾಡುಗೀತೆ ಇತ್ತು. ಹಾಡುಗೀತೆಯಲ್ಲಿ ಕೂಡ ಸುಮಾರು ಒಂದು ಐನೂರು ಆರುನೂರು ಜನ ಕೂತ್ಕೊಂಡು ಹಾಡುಗೀತೆ ಕೂಡ ಕೇಳಿಕೊಂಡ್ರು. ಇವತ್ತು ಬೆಳಿಗ್ಗೆ ನಮಗೆ ಅನ್ನದಾನ ಕಾರ್ಯಕ್ರಮ ಆಯಿತು. ಹನ್ನೆರಡು ಗಂಟೆ ಹನ್ನೊಂದುವರೆಯಿಂದ ಗೋ ಪೂಜೆಯನ್ನು ಪ್ರಾರಂಭ ಮಾಡಿ ಹಾಗೂ ಉಚ್ಚಮೂರ್ತಿಗೆ ಮಹಾಮಂಗಳಾರತಿ ದೇವರ ಪ್ರಸಾದ ನೈವೇದ್ಯ ಇಟ್ಟು ಗರ್ಭಗುಡಿಯಲ್ಲಿ ಕೂಡ ನೈವೇದ್ಯ ಇಟ್ಟು ಪೂಜೆಗಳು ಮಾಡಿ ಇವತ್ತು ಸುಮಾರು ಒಂದು ನಾಲ್ಕು ಸಾವಿರ ಐದು ಸಾವಿರ ಜನಕ್ಕೆ ಅನ್ನದಾನ ಕಾರ್ಯಕ್ರಮ ನಡೀತಾ ಇದೆ. ನೀವು ಕೂಡ ನೋಡ್ತಾ ಇದ್ದೀರಾ. ಇದೇ ರೀತಿಯಲ್ಲಿ ವರ್ಷ ವರ್ಷ ನಡ್ಕೊಂಡ್ ಬರೋದಕ್ಕೆ ದೇವರು ನಮಗೆಲ್ಲ ಕೂಡ ಶಕ್ತಿಯನ್ನು ಕೊಟ್ಟು ಈ ದೇವಸ್ಥಾನದಲ್ಲಿ ಟ್ರಸ್ಟಲ್ಲಿ ಯಾರ್ಯಾರು ಇದ್ದಾರೋ, ಯಾರ್ಯಾರು ನಮ್ಮ ಯುವಕರು ಕೆಲಸ ಮಾಡ್ತಾ ಇದ್ದಾರೋ ಆ ಯುವಕರು ಕೂಡ ಒಳ್ಳೆ ಸ್ಥಾನವನ್ನು ಅವ್ರು ಏನೇನು ಅನ್ಕೊಂಡಿದ್ದಕ್ಕೆ ಅನ್ಸ್ಕೊಂಡಿದ್ದಾರೆ ಕೆಲಸ ಕಾರ್ಯಗಳು ಎಲ್ಲ ಕೂಡ ನೆರವೇರಿಸಿ ಮುಂದೆ ಅವ್ರು ಕೂಡ ಶಕ್ತಿ ತುಂಬಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ ನಡೆಯುವಾಗ ಎಲ್ಲರೂ ಕೂಡ ಒಂದು ವಾರ ರಜೆ ಹಾಕಿ ಬಂದು ಅದ್ದೂರಿಯಾಗಿ ನಡೆಸ್ಬೇಕಂತ ಕೂಡ ನಮ್ಮ ಯುವಕರು ಕೂಡ ನಾನು ಈ ದೇವಸ್ಥಾನ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಅವ್ರ ಕುಟುಂಬದವ್ರ ಕುಟುಂಬದವ್ರು ಕೂಡ ಎಲ್ಲರೂ ಕೂಡ ಒಳ್ಳೇದಾಗಲಿ ಅಂತ ಕೂಡ ಸುಬ್ರಹ್ಮಣ್ಯ ಸ್ವಾಮಿನ ಎಲ್ಲರೂ ಕೂಡ ಸೇರಿ ಪ್ರಾರ್ಥನೆ ಮಾಡೋಣ ಅಂತ ಕೂಡ ಅನ್ಸ್ಕೋತೀವಿ ಸರ್. ಅಲಂಕಾರ ಆಗುತ್ತೆ. ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ನಮ್ಮ ಮರಿಯಪ್ಪನ ಪಾಳ್ಯದಲ್ಲಿ ಮುಖ್ಯ ಬೀದಿಗಳಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ನಡೆಸಲಾಗಿದೆ. ಅದಕ್ಕೆ ಕೂಡ ದೇವರು ಎಲ್ಲರೂ ಕೂಡ ಪೂಜೆ ಪುನಸ್ಕಾರವನ್ನು ಕೊಟ್ಟು ದೇವರ ಆಶೀರ್ವಾದ ಪಡಲಿ ಅಂತ ಕೂಡ ನಾವು ಕೇಳ್ಕೊತಾ ಇದ್ವಿ.
ಸುಬ್ರಹ್ಮಣ್ಯನಿಗೆ ಆರು ಪಡೆ ಇದೆ.
ಆರು ಪಡೆ ಅಂದ್ರೆ ಸುಬ್ರಹ್ಮಣ್ಯ ಹುಟ್ಟುವಾಗ ಶ್ರೀ ನಮ ಶಿವಾಯ ಅವರು ಆರು ತಲೆ ಉತ್ಪತ್ತಿ ಮಾಡಿದ್ರು. ಆರು ತಲೆ ಉತ್ಪತ್ತಿ ಮಾಡಿ ಅದನ್ನ ತಾಯಿ ಪಾರ್ವತಿಯವರು ಒಂದು ತಲೆ ಮಾಡಿದ್ರು. ಒಂದು ತಲೆ ಮಾಡಿ ಆರು ಪಡೆ ಮಾಡವ್ರೆ. ಆರು ಪಡೆಯಲ್ಲಿ ಒಂದು ಪಡೆ ಬಂದು ಪಳನಿ ಮಹಾರಾಜನ ಅಲಂಕಾರ, ವಿಶೇಷ ಅಲಂಕಾರ ಮಹಾರಾಜ. ಎರಡನೇದು ಬಂದು ಸೂರ ಸಮರ ಮಾಡಿದ್ದ ಜಾಗ ಬಂದು ತಿರುಚೆಂದೂರು. ಸೂರ ಸಮರ ಮಾಡಿಬಿಟ್ಟು ನಮ್ಮ ಇವರು ಶ್ರೀಕೃಷ್ಣ ಪರಮಾತ್ಮರು ಅವರಿಗೆ ಹೆಣ್ಣನ್ನು ಕೊಟ್ಟರು. ಅವರನ್ನು ಮದುವೆ ಮಾಡಿಕೊಂಡಿದ್ದಂಥ ಜಾಗ ತಿರುಪರಂ ಕುಂಡ್ರಂ. ಎರಡು ಮದುವೆ ಮಾಡಿಕೊಂಡಿದ್ದಂಥ ಜಾಗ ಪಲಮಲಚೋಲೈ. ತಂದೆಗೆ ಮಂದಿರ, ತಂದೆಗೆ ಉಪದೇಶ ಮಾಡಿದಂಥ ದೇವಸ್ಥಾನ ಸ್ವಾಮಿಮಲೈ. ಎಲ್ಲವನ್ನು ಮುಗಿಸಿ ಭಗವಂತ ಆರಾಮಾಗಿ ನಾನು ಸ್ವಲ್ಪ ದಿವಸ ಇರುತ್ತೀನಿ ಅಂತ ಹೇಳಿ ತಿರುತ್ತನಿ ಆರು ಪಡೈ ತಿರುತ್ತನಿಯಲ್ಲಿ ಹೋಗಿ ಕೂತ್ಕೊಂಡ್ರು. ಇದು ಅದೇ ತರ ಆರು ಮುಗುನ ತರ ಬಂದು ಇಲ್ಲಿ ನಮ್ಮ ಸುಬ್ರಹ್ಮಣ್ಯ ನೆಲೆಸವನೆ. ಯಾರು ಏನೇ ಕೋರ್ಕೊಳ್ಳಿ, ಏನೇ ಬೇಡ್ಕೊಳ್ಳಿ, ನಡೆಯುವಂತ ದೇವಸ್ಥಾನ ಎಲ್ಲರಿಗೂ, ನಮಗಂತಲ್ಲ ಎಲ್ಲ ಜನರಿಗೂ, ಇಡೀ ದೇಶದಲ್ಲಿ ಯಾರ್ಯಾರಿದ್ದಾರೆ ಎಲ್ಲರಿಗೂ ನಡೆಯುವಂತ ಶಕ್ತಿ ಕೊಡುವಂತ ಭಗವಂತ. ನಮ್ಮ ಕಾರ್ಯಕರ್ತರು ಎಲ್ಲರೂ ಕಷ್ಟಪಟ್ಟವ್ರೆ, ಇವರು ಅವರು ಅನ್ನೋದು ಏನಿಲ್ಲ, ಸಕಲ ಜನನೂ ಕಷ್ಟಪಟ್ಟವ್ರೆ. ನಮ್ಮ ಕಾರ್ಯಕರ್ತರು ಹುಡುಗರಿಂದ ಹಿಡ್ಕೊಂಡು ದೊಡ್ಡವರಿಂದ ಹಿಡ್ಕೊಂಡು ಎಲ್ಲರೂ ಎಲ್ಲರಿಗೂ ಆರೋಗ್ಯ ಕೊಟ್ಟು ಆ ಭಗವಂತ ಸುಖವಾಗಿ ಇಟ್ಟಿರ್ಲಿ. ಅವರು ಹುಡುಗರು ಏನೇನು ನೆನ್ಸ್ಕೊಂತಾರ ಎಲ್ಲರಿಗೂ ಒಳ್ಳೆ ಕಾರ್ಯಗಳು ನಡೀಲಿ, ಮನಸ್ಸು ಶುದ್ಧವಾಗಿರ್ಲಿ. ಅವ್ರವ್ರಿಗೆ ಏನೇನು ಕೊಡ್ಬೇಕಂತಿದ್ದಾನ ಭಗವಂತ ಕೊಡ್ತಾನೆ ಅಂತ ಕೇಳಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಬೇಡ್ಕೊಂಡು ಓಂ ಶ್ರೀ ಶರವಣ ಭವಾಯ ನಮಃ.
ವಿಶೇಷವಾದದ್ದಂದ್ರೆ ಏನಂದ್ರೆ, ಈ ನಮಗೆ ಈ ಸತಿ ನವಿಲು ನವಿಲು ಅಲಂಕಾರ ಬಂದ್ಬಿಟ್ಟು ನಲವತ್ತೆರಡನೇ ವರ್ಷದಲ್ಲಿ ನವಿಲು ಅಲಂಕಾರ ತುಂಬಾ ಅದ್ದೂರಿಯಾಗಿ ಕಾಣಿಸ್ತಾ ಇದೆ. ಅದು ಕೂಡ ನಮಗೆ ದೇವಸ್ಥಾನದಲ್ಲಿ ಎಲ್ಲರೂ ಕೂಡ ಖುಷಿಯಾಗಿದೆ. ಎಲ್ಲ ಯುವಕರು ಕೂಡ ಅದು ಮಾಡಿಕೊಟ್ಟಂತ ತಗೊಂಬಂದಂತ ಯುವಕರು ಕೂಡ ನಮಗೆ ದೇವಸ್ಥಾನ ಬರೋಕೆ ತುಂಬಾ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ ಸರ್.
ಎಲ್ಲಕ್ಕೂ ವ್ಯವಸ್ಥಿತವಾಗಿ ಮಾಡಿದ್ರಲ್ಲ, ಅದು ಮೇನ್ ಅಲ್ವಾ ಸರ್?
ಅಲ್ಲ, ಎಲ್ಲರೂ ಎಲ್ಲರೂ ನಮ್ಮ ಯುವಕರು ಎಲ್ಲ ಸೇರಿದ್ರೆ ಮಾತ್ರ ಒಂದು ಕಾರ್ಯಕ್ರಮವನ್ನ ನಿರ್ವಹಿಸಕ್ ಸಾಧ್ಯ. ಯಾರು ಯುವಕರು ಕೈ ಜೋಡಿಸಿದ್ರು ಇವತ್ತಿಂದ ಇಲ್ಲ, ಆ ದೇವ್ರು ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನಾಗಿ ಕೈ ಜೋಡಿಸ್ಕೊಂಡು ಹೋಗ್ತಾ ಇರ್ತಾರೆ ದೇವರು. ಎಲ್ಲ ಪ್ರತಿ ದಿವಸ ಪ್ರತಿ ವರ್ಷದಲ್ಲಿ ಕೂಡ ಹೊಸ ಹೊಸದಾಗಿ ಒಂದು ಸೇರ್ಕೊಳ್ಳುವಂತ ಒಂದು ಹತ್ತು ಜನ ಹದಿನೈದು ಜನ ಬಂದು ಸೇರ್ಕೋತಾ ಇದ್ದಾರೆ. ಅವರು ಕೂಡ ಖುಷಿಯಾಗಿ ಮಾಡುವಂತ ಕಾರ್ಯಕ್ರಮವಾಗಿದೆ ಇದು. ಅದಕ್ಕೆ ಇಲ್ಲಿ ಯಾರು ಭೇದ ಭಾವನೆ ಇಲ್ಲ. ಇಲ್ಲಿ ದೇವ್ರ ಮುಂದೆ ಎಲ್ಲರೂ ಕೂಡ ಒಂದೇ. ದೇವರು ಎಲ್ಲರಿಗೂ ಸವಿ ಬಾಲ್ ಅಂತ ಹೇಳ್ತಾರೆ. ದೇವ್ರ ಮುಂದೆ ಎಲ್ಲರೂ ಕೂಡ ನಮ್ಮ ಕೋರಿಕೆಗಳು ನೆರವೇರಿಸೋದು, ನಮ್ಮ ತಂದೆ ತಾಯಿ ಎಷ್ಟು ನಾವು ಗೌರವಗಳು ಕೊಡ್ತೀವೋ ಅದೇ ರೀತಿಯ ದೇವರು ಕೂಡ ಕೊಡುವಂತ ಗೌರವ ಯುವಕರು ಎಲ್ಲರೂ ಕೂಡ ಈ ಸೂರ್ಯ ನಂಬಿಕೆ ಮಾಡ್ಕೊಂಡಾರ. ನಂಬಿಕೆನ ಏನು ಇದಾಗಲ್ಲ, ಅವ್ರಿಗೆಲ್ಲ ಕೂಡ ಒಳ್ಳೇದಾಗುತ್ತೆ. ಯುವಕರು ಇದೇ ತರ ಮಾಡ್ಕೊಂಡ್ ಬರ್ಲಿ ಅಂತ ಕೂಡ ನಾವು ಕೂಡ ಜೊತೆಲಿ ಸೇರ್ಕೊಂಡು ನಮ್ಮ ಜೊತೆಲಿ ಸೇರ್ಕೊಂಡು ಇರ್ತಾರೆ. ಅದೇ ಜೊತೆ ಅವ್ರು ಕೂಡ ನಾವು ಜೊತೆಲಿ ಇದ್ದು ನಾವು ಅವ್ರ ಬೆನ್ನೆಲುಬಾಗಿ ನಿಂತ್ಕೊಳ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀವಿ ಸರ್.